ಸುಖದೇವ ಗೋಸ್ವಾಮಿ ಈ ಭಾಗವತ ಜ್ಞಾನದ ವ್ಯಾಸರ ಕಡೆಯಿಂದ ಕೇಳ್ತಾ ಇರ್ತಾರೆ. ಓಕೆ, ಸೊ ಈ ಥರ ನಾನು ರಾಜ ಆಗಬೇಕು, ನೀವು ನನ್ನ ಕೂತ್ಕೊಳ್ಳೋಕೆ ಬಿಡ್ತಾ ಇಲ್ಲ ಇವನು, ನಾನು ಈ ತಂದೆಗಿಂತ ದೊಡ್ಡ ರಾಜ ನನಗೆ ಬೇಕಂತ ಅವ್ರು ತಪ ಮಾಡ್ತಾರೆ. ತಪ ಮಾಡಿ ಆಮೇಲೆ ಭಗವಾನ್ ಕಾಣಿಸ್ಬಿಟ್ಟಾದ್ಮೇಲೆ, ಭಗವಾನ್ ದರ್ಶನ ಸಿಕ್ಕದಾದ್ಮೇಲೆ ಧ್ರುವ ಹೇಳ್ತಾರೆ, ಇದು ಏನದು, ನಾನು ಭಗವಾನೇ ನೋಡ್ಬಿಟ್ಟಿದ್ದೀನಿ, ಅವ್ರ ದರ್ಶನ ನನಗೆ ಸಿಕ್ಕಿತ್ತು, ಈ ಥರ ನನಗೆ ಏನು ಬೇಡ ಅಂತ ಅನ್ಸ್ಬಿಡುತ್ತೆ. ಅವ್ರಿಗೆ ಆ ಥರ ಯಾವ ಥರ ಅನ್ಸ್ಬಿಡುತ್ತೆ ಅಂದರೆ, ಈಗ ಗ್ಲಾಸ್ ಇದೆ, ಈ ಥರ ಒಂದು ಗ್ಲಾಸು ಒಡೆದೋಗಿ ರೋಡಲ್ಲಿ ಇದ್ರೆ ಯಾರು ತಗೊಳ್ತಾರ, ಯಾರು ತೊಗೊಂಡು ಹೋಗ್ತಾರ, ಮನೆಗೆ ಯಾರು ತೊಗೊಂಡು ಹೋಗ್ತಾರ? ಇಲ್ಲ, ಕರೆಕ್ಟಾ? ಈ ಥರ ನಾನು ಒಂದು ದೊಡ್ಡ ರಾಜ್ಯ ಬೇಕಂತ ಅನ್ಕೊಂಡಿದ್ದೆ, ಅದು ಏನಿಲ್ಲ, ಸುಮ್ಮನೆ ಇದು ರೋಡಲ್ಲಿ ಇರೋ ಒಂದು ವಸ್ತು ಥರ, ಒಂದು ಕಲ್ಲು ಥರ, ಮಣ್ಣು ಥರ ಅಂತ ಅನ್ಸ್ಕೊಳ್ತಾರೆ. ಆವಾಗಲೂ ಭಗವಾನ್ ಅವ್ರಿಗೆ ಕೊಟ್ಬಿಡ್ತಾರೆ, ಧ್ರುವ ರಾಜ್ಯವನ್ನು ಕೊಟ್ಬಿಡ್ತಾರೆ. ಈಗಲೂ ಅಲ್ಲಿ ಭಗವಾನು ಧ್ರುವನ್ಗೋಸ್ಕರ ಅಲ್ಲಿ ದ್ವಾರಪಾಲರಾಗಿ ನಿಂತ್ಕೊಂಡು ಒಂದು ಪ್ರೊಟೆಕ್ಟ್ ಮಾಡ್ತಾ ಇದ್ದಾರೆ.